ಇದೀಗ 4 ಮಂದಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಇವರ ಸಂಕಷ್ಟ ತಪ್ಪಿಲ್ಲ. ಶನಿವಾರ ತನಕ ಇರ್ತಾರೆ, ಇವತ್ತು ಶುಕ್ರವಾರ, ನಾಳೆ ತನಕ ಇರ್ತಾರೆ. ಮತ್ತೆ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಯಾಕೆ ಇವರನ್ನ ಕಸ್ಟಡಿಯಲ್ಲಿ ಇರಿಸಲಾಯಿತು, ಇವರ ಪಾತ್ರ ಏನು, ಇದರ ಬಗ್ಗೆ ಒಂದು ಮಾಹಿತಿ ನಿಮ್ಮ ಮುಂದೆ.
ದರ್ಶನ್ಗೆ ಮತ್ತೆ 2 ದಿನ ಪೊಲೀಸ್ ಕಸ್ಟಡಿ. ಕಸ್ಟಡಿಯಲ್ಲಿರೋ ಆರೋಪಿಗಳ ಪಾತ್ರವೇನು? ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈಗಾಗಲೇ 10 ದಿನ ಪೊಲೀಸ್ ಕಸ್ಟಡಿಯಲ್ಲಿದ್ದ ದರ್ಶನ್ಗೆ ಇನ್ನು 2 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲೇ ಇರಬೇಕಾಗಿದೆ. ದರ್ಶನ್ ಜೊತೆಗೆ A9 Dhanraj, A10 Vinay, A14 ಪ್ರದೋಷ್ನನ್ನ ಮತ್ತೆ ವಶಕ್ಕೆ ನೀಡಲು ಪೊಲೀಸರು ನ್ಯಾಯಾಲಯಕ್ಕೆ ನೀಡಿದ ಕಾರಣವೇನು ಅನ್ನೋದಾದ್ರೆ, ಪೊಲೀಸರ ಪ್ರಕಾರ ಕೊಲೆ ಪ್ರಕರಣದಲ್ಲಿ ಪ್ರತ್ಯಕ್ಷ ಸಾಕ್ಷಿ ಇದೆಯಂತೆ. ಕೊಲೆ ಕೇಸ್ನಲ್ಲಿ ಸಿಕ್ಕಿರುವಂತಹ ಟೆಕ್ನಿಕಲ್ ಸಾಕ್ಷ್ಯ ಮತ್ತು ಮೊಬೈಲ್ ನೆಟ್ವರ್ಕಿಂಗ್ FSL report ಆರೋಪಿಗಳ ವಿರುದ್ಧ ಇವೆಯಂತೆ. ಇನ್ನು ಈ ಕೇಸ್ನಲ್ಲಿ ದರ್ಶನ್ ಜೊತೆ ಕಸ್ಟಡಿಗೆ ನೀಡುವ ಧನ್ರಾಜ್, ವಿನಯ್, ಪ್ರದೋಷ್ ಈ ಕೇಸ್ನಲ್ಲಿ ಏನು ಪಾತ್ರ ಅನ್ನೋದನ್ನ ನೋಡೋದಾದ್ರೆ, ಗಿರಿನಗರದ ನಿವಾಸಿಯಾದ ರಾಜ ಅಲಿಯಾಸ್ ಧನ್ರಾಜ್ ರೇಣುಕಾ ಕೊಲೆ ಕೇಸ್ನ A9 ಇವನೇ ನೋಡಿ ಪವಿತ್ರ ಗೌಡ ಕಾರು ಚಾಲಕ. ಪವಿತ್ರ ಗೌಡರನ್ನ ಶೆಡ್ಗೆ ಕರೆತಂದಿದ್ದೆ ಈ ಧನ್ರಾಜ್. ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ನಡೆಸಿದ್ದ ಧನ್ರಾಜ್ ಬಳಿಕ ಮೃತದೇಹವನ್ನ ಸಾಗಿಸಲು ಸಹಾಯ ಮಾಡಿದ್ದ. ರೇಣುಕಾ ಸ್ವಾಮಿಗೆ ಎಲೆಕ್ಟ್ರಿಕ್ ಶಾಕ್ ನೀಡಿದಂತೆ ಈ Dhanraj. Stony Brook bar and restaurant ಮಾಲೀಕ ಈ ವಿನಯ್ ಕೊಲೆ ಕೇಸ್ನ A10. ಈತ ಕೊಲೆ ಬಳಿಕ ಕೇಸನ್ನ ಮುಚ್ಚಿ ಹಾಕಲು ಯತ್ನಿಸಿದ್ನಂತೆ. ವಿನಯ್ ಪಬ್ನಲ್ಲಿ ಪಾರ್ಟಿ ಮಾಡ್ತಿದ್ರಂತೆ ನಟ ದರ್ಶನ್.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ರೇಣುಕಾಸ್ವಾಮಿ ಕಿಡ್ನಾಪ್ ಆದಾಗ ವಿನಯ್ ಪಬ್ನಲ್ಲಿದ್ದ ದರ್ಶನ್ ಪಟ್ಟಣಗೆರೆ ಜಯಣ್ಣಗೆ ಸೇರಿದ ಶೆಡ್ ನಿರ್ವಹಿಸುತ್ತಿದ್ದ ಅಲ್ಲದೆ ಈತನ ಮೊಬೈಲ್ನಲ್ಲಿ ಕೊಲೆ ವಿಡಿಯೋ ರೆಕಾರ್ಡ್ ಮಾಡಿದ್ನಂತೆ. ದರ್ಶನ್ ರಕ್ಷಣೆ ಮಾಡಲು ಶತಾಯಗತಾಯ ಯತ್ನ ನಡೆಸಿದ್ದೆ ಈ ಪ್ರದೋಷ್. ದರ್ಶನ್ ರಿಂದ ಬರೋಬ್ಬರಿ 30 ಲಕ್ಷ ಹಣ ಪಡೆದಿದ್ದ ಪ್ರದೋಷ್ ಬಳಿಕ 4 ಆರೋಪಿಗಳಿಗೆ ಹಣ ನೀಡಿದ್ದೆ ಈ ಪ್ರದೋಷ್. ಆದ್ರಿಂದ ಹಣದ ಮೂಲದ ಬಗ್ಗೆ ತನಿಖೆ ನಡೆಸೋ ಸಾಧ್ಯತೆ ಇದೆ. ಇಂದಿನಿಂದ 2 ದಿನ ಪೊಲೀಸ್ ರೇಣುಕಾ ಕೊಲೆ ಕೇಸ್ನಲ್ಲಿ 4ರನ್ನ ಡ್ರಿಲ್ ನಡೆಸಲಿದೆ.
Bureau report, Republic Kannada.
ಇದೀಗ 4 ಮಂದಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಇವರ ಸಂಕಷ್ಟ ತಪ್ಪಿಲ್ಲ. ಶನಿವಾರ ತನಕ ಇರ್ತಾರೆ. ಇವತ್ತು ಶುಕ್ರವಾರ, ನಾಳೆ ತನಕ ಇರ್ತಾರೆ. ಮತ್ತೆ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಯಾಕೆ ಇವರನ್ನ ಕಸ್ಟಡಿಯಲ್ಲಿ ಇರಿಸಲಾಯಿತು, ಇವರ ಪಾತ್ರ ಏನು, ಇದರ ಬಗ್ಗೆ ಒಂದು ಮಾಹಿತಿ ನಿಮ್ಮ ಮುಂದೆ.
ದರ್ಶನ್ಗೆ ಮತ್ತೆ 2 ದಿನ ಪೊಲೀಸ್ ಕಸ್ಟಡಿ. ಕಸ್ಟಡಿಯಲ್ಲಿರೋ ಆರೋಪಿಗಳ ಪಾತ್ರವೇನು? ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈಗಾಗಲೇ 10 ದಿನ ಪೊಲೀಸ್ ಕಸ್ಟಡಿಯಲ್ಲಿದ್ದ ದರ್ಶನ್ಗೆ ಇನ್ನು 2 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲೇ ಇರಬೇಕಾಗಿದೆ. ದರ್ಶನ್ ಜೊತೆಗೆ A9 Dhanraj, A10 Vinay, A14 ಪ್ರದೂಷ್ನನ್ನ ಮತ್ತೆ ವಶಕ್ಕೆ ನೀಡಲು ಪೊಲೀಸರು ನ್ಯಾಯಾಲಯಕ್ಕೆ ನೀಡಿದ ಕಾರಣವೇನು ಅನ್ನೋದಾದ್ರೆ, ಪೊಲೀಸರ ಪ್ರಕಾರ ಕೊಲೆ ಪ್ರಕರಣದಲ್ಲಿ ಪ್ರತ್ಯಕ್ಷ ಸಾಕ್ಷಿ ಇದೆಯಂತೆ. ಕೊಲೆ ಕೇಸ್ನಲ್ಲಿ ಸಿಕ್ಕಿರುವಂತಹ ಟೆಕ್ನಿಕಲ್ ಸಾಕ್ಷ್ಯ ಮತ್ತು ಮೊಬೈಲ್ ನೆಟ್ವರ್ಕಿಂಗ್ FSL report ಆರೋಪಿಗಳ ವಿರುದ್ಧ ಇವೆಯಂತೆ. ಇನ್ನು ಈ ಕೇಸ್ನಲ್ಲಿ ದರ್ಶನ್ ಜೊತೆ ಕಸ್ಟಡಿಗೆ ನೀಡುವ ಧನ್ರಾಜ್, ವಿನಯ್, ಪ್ರದೋಷ್ ಈ ಕೇಸ್ನಲ್ಲಿ ಏನು ಪಾತ್ರ ಅನ್ನೋದನ್ನ ನೋಡೋದಾದ್ರೆ, ಗಿರಿನಗರದ ನಿವಾಸಿಯಾದ ರಾಜ ಅಲಿಯಾಸ್ ಧನ್ರಾಜ್ ರೇಣುಕಾ ಕೊಲೆ ಕೇಸ್ನ A9 ಇವನೇ ನೋಡಿ ಪವಿತ್ರ ಗೌಡ ಕಾರು ಚಾಲಕ. ಪವಿತ್ರ ಗೌಡರನ್ನ ಶೆಡ್ಗೆ ಕರೆತಂದಿದ್ದೆ ಈ ಧನ್ರಾಜ್. ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ನಡೆಸಿದ್ದ ಧನ್ರಾಜ್ ಬಳಿಕ ಮೃತದೇಹವನ್ನ ಸಾಗಿಸಲು ಸಹಾಯ ಮಾಡಿದ್ದ. ರೇಣುಕಾ ಸ್ವಾಮಿಗೆ ಎಲೆಕ್ಟ್ರಿಕ್ ಶಾಕ್ ನೀಡಿದಂತೆ ಈ Dhanraj. Stony Brook bar and restaurant ಮಾಲೀಕ ಈ ವಿನಯ್ ಕೊಲೆ ಕೇಸ್ನ A10. ಈತ ಕೊಲೆ ಬಳಿಕ ಕೇಸನ್ನ ಮುಚ್ಚಿ ಹಾಕಲು ಯತ್ನಿಸಿದ್ನಂತೆ. ವಿನಯ್ ಪಬ್ನಲ್ಲಿ ಪಾರ್ಟಿ ಮಾಡ್ತಿದ್ರಂತೆ ನಟ ದರ್ಶನ್. ರೇಣುಕಾಸ್ವಾಮಿ ಕಿಡ್ನಾಪ್ ಆದಾಗ ವಿನಯ್ ಪಬ್ನಲ್ಲಿದ್ದ ದರ್ಶನ್ ಪಟ್ಟಣಗೆರೆ ಜಯಣ್ಣಗೆ ಸೇರಿದ ಶೆಡ್ ನಿರ್ವಹಿಸುತ್ತಿದ್ದ ಅಲ್ಲದೆ ಈತನ ಮೊಬೈಲ್ನಲ್ಲಿ ಕೊಲೆ ವಿಡಿಯೋ ರೆಕಾರ್ಡ್ ಮಾಡಿದ್ನಂತೆ. ದರ್ಶನ್ ರಕ್ಷಣೆ ಮಾಡಲು ಶತಾಯಗತಾಯ ಯತ್ನ ನಡೆಸಿದ್ದೆ ಈ ಪ್ರದೋಷ್. ದರ್ಶನ್ ರಿಂದ ಬರೋಬ್ಬರಿ 30 ಲಕ್ಷ ಹಣ ಪಡೆದಿದ್ದ ಪ್ರದೋಷ್ ಬಳಿಕ 4 ಆರೋಪಿಗಳಿಗೆ ಹಣ ನೀಡಿದ್ದೆ ಈ ಪ್ರದೋಷ್. ಆದ್ರಿಂದ ಹಣದ ಮೂಲದ ಬಗ್ಗೆ ತನಿಖೆ ನಡೆಸೋ ಸಾಧ್ಯತೆ ಇದೆ. ಇಂದಿನಿಂದ 2 ದಿನ ಪೊಲೀಸ್ ರೇಣುಕಾ ಕೊಲೆ ಕೇಸ್ನಲ್ಲಿ ನಾಲ್ವರನ್ನ ಡ್ರಿಲ್ ನಡೆಸಲಿದೆ. Bureau report, Republic Kannada.